ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ, ಚಪ್ಪಾಳೆ.
National news Bukkapatna. ಸಹ ಪ್ರಾಧ್ಯಾಪಕರಾಗಿ ನೇಮಕ ಹೊಂದಿದ ಹೊಸಪಾಳ್ಯ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಶಿಕ್ಷಕಿಗೆ ಸನ್ಮಾನ. ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಗ್ರಾಮದ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಶಿಕ್ಷಕಿ ಸೌಮ್ಯ ಬಿಸಿರವರು ಇತ್ತೀಚೆಗೆ ಸಹಾಯಕ ಪ್ರಾಧ್ಯಾಪಕರಾಗಿ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿಗೆ ಆಯ್ಕೆಯಾದ ಹಿನ್ನೆಲೆ ಶಾಲೆಯ ಆವರಣದಲ್ಲಿ ಸನ್ಮಾನ ಹಾಗೂ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಲೆಯ ಮುಖ್ಯ ಶಿಕ್ಷಕ Amanulla Khan, Lakshmi D S, Vimala D R, Muddanna, Anita, Venkatesh Nayak, Zabiulla, Narasimhamurthy, S D M C ಅಧ್ಯಕ್ಷ ಲೋಕೇಶ್ ಎಚ್ಆರ್, ಉಪಾಧ್ಯಕ್ಷ ಮಂಜಮ್ಮ, ಮುಖಂಡರಾದ ವಿಜಯಲಿಂಗಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ಗುರುರಾಜು ಸೇರಿದಂತೆ ಸಹ ಶಿಕ್ಷಕರು, ವಿದ್ಯಾರ್ಥಿಗಳು, ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಈ ಒಂದು ಸರಳ ಸಮಾರಂಭದ ಈ ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ನಮ್ಮ ಶಾಲೆಯಲ್ಲಿ ಈ ದಿನ ಹಮ್ಮಿಕೊಂಡಿದ್ದೀವಿ ನಾವು. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ಶ್ರೀಯುತ ಲೋಕೇಶ್ ಅವರೇ, ಉಪಾಧ್ಯಕ್ಷರಾದಂತಹ ಶ್ರೀಮತಿ ಮಂಜಮ್ಮನವರೇ ಹಾಗೂ ಇದೇ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಗುರುರಾಜ್ರವರೇ ಹಾಗೂ ದಯಾನಂದ್ರವರೇ, ವಿಜಯಣ್ಣನವರೇ, ಅನಿತಾ ಮೇಡಮ್ರವರೇ ಹಾಗೂ ನಮ್ಮ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿದ ವೆಂಕಟೇಶ್ ಸರ್ ಅವರೇ ಹಾಗೂ ಮುದ್ದಣ್ಣನವರೇ, ನರಸಿಂಹ ನರಸಿಂಹಮೂರ್ತಿ ಸರ್ ಅವರೇ ಹಾಗೂ ಅಡುಗೆ ಸಿಬ್ಬಂದಿಯವರೇ ಹಾಗೂ ಎಸ್ ಡಿ ಎಂ ಸಿಯ ಎಲ್ಲ ಸದಸ್ಯರೇ, ಮುದ್ದು ಮಕ್ಕಳೇ, ಈ ದಿನ ನಮ್ಮ ಶಾಲೆಯಲ್ಲಿ ಒಂದು ಪುಟ್ಟ ಕಾರ್ಯಕ್ರಮ ಅಂತ ಅಂದರೆ ಇದು ತಪ್ಪಾಗಲಾರ್ದು. ಈ ದಿನ ನಾವು ನಮ್ಮ ಶಾಲೆಯ ಶಿಕ್ಷಕಿ ಕುಮಾರಿ ಸೌಮ್ಯರವರಿಗೆ ನಾವು ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ನಾವು ಪುಟ್ಟದಾಗಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಅವ್ರನ್ನ ನಾವು ಸ್ವಾಗತಿಸ್ತಾ, ಅವ್ರಿಗೆ ಹಾರೈಸ್ತಾ ಈ ಕಾರ್ಯಕ್ರಮವನ್ನು ನಡೆಸ್ಕೊತಾ ಇದ್ದೀವಿ. ಮೊದಲನೇದಾಗಿ ಅವರ ಕಿರು ಪರಿಚಯ. ನನಗೆ ತಿಳಿದಂತೆ ಅವರು ಶಿರಾ ತಾಲೂಕು ಬುಕ್ಕಾಪಟ್ಟಣ ಗ್ರಾಮದಲ್ಲಿ ಚನ್ನಬಸಪ್ಪ ಹಾಗೂ ಪಾರ್ವತಮ್ಮನವರ ಪುತ್ರಿ ಕುಮಾರಿ ಸೌಮ್ಯರವರು. ಹೆಸರಿಗೆ ಸೌಮ್ಯ, ಅದರಂತೆ ಅವರು ಅವರ ಸ್ವಭಾವ ಕೂಡ ಸೌಮ್ಯ ಸ್ವಭಾವದವರವರು. ಇಂತಹ ಸೌಮ್ಯರವರು ನಮ್ಮ ಬುಕ್ಕಾಪಟ್ಟಣ ಸರ್ಕಾರಿ ಶಾಲೆಯಲ್ಲಿ, ಕೇವಲ ಸರ್ಕಾರಿ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ಮತ್ತು ಪ್ರೌಢ ಶಿಕ್ಷಣ ಕೂಡ ಪ್ರಾಥ ಸರ್ಕಾರಿ ಶಾಲೆಯಲ್ಲಿ ಮುಗಿಸಿದ್ದಾರೆ. ಪಿ ಯು ಸಿ ಬುಕ್ಕಾಪಟ್ಟಣ ಶಾಲೆಯ ಕಾಲೇಜು ವಿದ್ಯಾರಣ್ಯ ಕಾಲೇಜಲ್ಲಿ ಕೂಡ ಅವರು ಪಿ ಯು ಸಿಯನ್ನು ಮುಗಿಸಿದ್ದಾರೆ. ಮತ್ತು ಬಿ ಎ ಮತ್ತು ಎಮ್ ಎನ ಅವರು ಮುಕ್ತ ವಿಶ್ವವಿದ್ಯಾನಿಲಯ ಕಾಲೇಜ್ ಮೆಟ್ಲೆ ಹತ್ತಿಲ್ಲ ಅವರು. ಇದು ಬಹಳ ಮುಖ್ಯವಾದಂಥ ನಾವು ಗಮನಿಸಬೇಕಾದಂಥ ಅಂಶ. ಈ ಅಂಶ ಏನಪ್ಪ ಅಂತಂದರೆ, ಕಾಲೇಜ್ಗೆ ಹೋಗಿ ನಾವು ಏನೂ ಸಾಧನೆ ಮಾಡೋಕ್ಕಾಗದೇ ಇರೋರು ಬಹಳಷ್ಟು ಜನ ಇದ್ದಾರೆ. ಇಂತಹ ಒಂದು ಪ್ರ ಈ ಒಂದು ಸಹ ಪ್ರಾಧ್ಯಾಪಕರ ಹುದ್ದೆ ಸಿಗೋದು ಲಕ್ಷಕ್ಕೊಂದು ಅಂತ ಅಂದ್ರೂ ತಪ್ಪಾಗೋದಿಲ್ಲ.
ಅವರು ಸದ್ದು ಗದ್ದಲವಿಲ್ಲದೆ ಇಲ್ಲಿ ನಮ್ಮ ಇಂತಹ ಸಹ ಪ್ರಾಧ್ಯಾಪಕ ಹುದ್ದೆಯನ್ನು ಗಿಟ್ಟಿಸ್ಕೊಂಡಿದ್ದಾರೆ. ಅವರು ಪ್ರಥಮವಾಗಿ ಎರಡು ಸಾವಿರದ ಹದಿನಾರರಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಮೇಡಮ್ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಓಬ್ಳಾಪುರದಲ್ಲಿ ಸಹ ಶಿಕ್ಷಕಿಯಾಗಿ ಕೆಲಸ ಕರ್ತವ್ಯಕ್ಕೆ ಹಾಜರಾದರು. ಅಲ್ಲಿಂದ ಇಲ್ಲಿ ಎರಡು ಸಾವಿರದ ಹನ್ನೊಂದು ಎರಡು ಸಾವಿರದ ಹದಿನಾರರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಜನವರಿ ಒಂದನೇ ತಾರೀಕು ಈ ಹೊಸಪಾಳ್ಯ ಶಾಲೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಸಹ ಶಿಕ್ಷಕಿಯಾಗಿ ವರ್ಗಾವಣೆಗೊಂಡು ನಮ್ಮ ಶಾಲೆಗೆ ಬಂದರು. ಬಂದಾಗ ಅವರನ್ನು ನೋಡಿ ಎಲ್ಲರೂ ಕೂಡ ಅವರು ಶಿಕ್ಷಕಿ ಅಂದ್ಕೊಂಡಿಲ್ಲ, ಯಾವುದೋ ಹುಡುಗಿ ಬಂದಿರ್ಬೇಕು ನಮ್ಮ ಶಾಲೆಗೆ ಅಂತ ಅಂದ್ಬಿಟ್ಟು. ಅಷ್ಟು ಸರಳ ಸ್ವಭಾವ ಅವ್ರದ್ದು, ಅಷ್ಟು ಸಿಂಪಲ್ ಆಗಿದ್ರು ಅವರು. ಅಂತಹ ಅವರು ಶಿಕ್ಷಕಿ ನಮ್ಮ ಶಾಲೆಯಲ್ಲಿ ಎಷ್ಟು ಮನೆ ಮಾತಾಗಿದ್ದಾರೆ ನಮ್ಮ ಊರಲ್ಲಿ, ಗ್ರಾಮದಲ್ಲಿ ಮತ್ತು ಶಾಲೆಯಲ್ಲಿ ಅಂತಂದರೆ ಅದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಶಿಕ್ಷಕರು ಹುಟ್ಟಿನಿಂದಲೇ ರೂಪುಗೊಂಡಿರ್ತಾರೆ ಎಂಬ ಸರ್ವಪಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಅವರ ಮಾತಿನಂತೆ ಶಿಕ್ಷಕರಾಗಿಯೇ ಹುಟ್ಟಿರುವ ಇವರು ಸಾರ್ಥಕ ಸೇವೆಗೈದು ತಮ್ಮ ಹೆಸರಿಗೆ ತಕ್ಕಂತೆ ಸೌಮ್ಯ ಸ್ವಭಾವದಿಂದಲೇ ಎಲ್ಲರ ಜನಮನ ಗೆದ್ದು ಸಜ್ಜನಿಕೆಯ ತುಂಬು ವ್ಯಕ್ತಿತ್ವ ಅವರದು. ತುಂಬಿದ ಕೊಡ ತುಳುಕುವುದಿಲ್ಲ ಅಂತ ಗಾದೆ ಮಾತು ಹೇಳುವ ರೀತಿಯಲ್ಲಿ ಅವರಲ್ಲಿ ಎಷ್ಟು ಒಂದು ವಿಧೇಯತೆ ಇದೆ, ಎಷ್ಟು ವ್ಯಕ್ತಿತ್ವ ಇದೆ, ಎಂತಹ ಒಂದು ಗುಣ ಇದೆ, ಮತ್ತೆ ಸಾಕಷ್ಟು ವಿದ್ವತ್ತು, ಜ್ಞಾನ, ಅಪಾರವಾದ ಪಾಂಡಿತ್ಯ ಇದ್ರೂ ಕೂಡ ಹಮ್ಮು ಹಮ್ಮು ಬಿಮ್ಮುಗಳಿಲ್ಲದೆ ಅವರು ಪ್ರಬುದ್ಧತೆಗೆ ಅವರ ಒಂದು ನಾವೆಲ್ಲರೂ ಕೂಡ ಅಭಿಮಾನಿಗಳಾದವು. ಬಂದಾಗ ಅವರು ಕೇವಲ ಆರು ಮತ್ತು ಏಳನೇ ತರಗತಿಗೆ ಅವ್ರು ಪಾಠ ಮಾಡಬೇಕು. ಆದರೆ ನಮ್ಮ ಶಾಲೆಗೆ ಬಂದಾಗ ಅವ್ರು ಮೊದಲು ಆಯ್ಕೆ ಮಾಡ್ಕೊಂಡಿದ್ದು ನಲಿಕಲಿ ತರಗತಿನ. ನಮ್ಮ ಡಿಪಾರ್ಟ್ಮೆಂಟ್ನವ್ರು, ನಮ್ಮ ಇಲಾಖೆಯವರೇ ಬಂದು ಅವ್ರನ್ನ ಯಾಕೆ ನೀವು ನಲಿಕಲಿ ತರಗತಿ ಕಲಿಸಿದ್ರಿ ಅಂತಂದರೆ ಅವರು ಅದಕ್ಕೆ ಇಲ್ಲ, ನನಗೆ ತುಂಬ ಇಷ್ಟ ಚಿಕ್ಕ ಮಕ್ಳನ್ನ ಪಾಠ ಕಲಿಸೋದು ಅಂತ ಅಂದ್ಬಿಟ್ಟು ಹೇಳಿದ್ರು. ಇಂತಹ ಒಂದು ವ್ಯಕ್ತಿತ್ವ ಅವರಲ್ಲದೆ ಬೇರೆ ನಾವು ಯಾರಲ್ಲೂ ಕಾಣೋದಕ್ಕೆ ಸಾಧ್ಯನೇ ಇಲ್ಲ. ಅವರು ಯಾವ ಥರ ಅಂತಂದರೆ ಮಕ್ಕಳಲ್ಲಿ ಮಕ್ಕಳಾಗ್ಬಿಟ್ಟಿದ್ರು. ನಾನೊಂದ್ಸಲ ನರಗತಿ ನಲಿಕಲಿ ತರಗತಿ ಒಳಗೆ ಹೋದ್ರೆ ಅವ್ರು ಎಲ್ಲಿದ್ದಾರೆ ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ. ಗೋಣಿ ಚೀಲದ ಮೇಲೆ ಕೂತ್ಕೊಂಡು ಪಾಠ ಮಾಡ್ತಿದ್ರು ಅವರು. ಅವ್ರು ಯಾವತ್ತೂ ಕೂಡ ಚೇರ್ ಮೇಲೆ ಕೂತ್ಕೊಂಡಿದ್ದು ನಾನು ನೋಡೇ ಇಲ್ಲ. ಬೇಡ ಬಿಡಿ ಸರ್, ನಮಗೆ ನನಗಿದೆ ಇಷ್ಟ ಅಂತ ಅಂದ್ಬಿಟ್ಟು ಚಿಕ್ಕ ಮಕ್ಕಳ ಜೊತೆಯಲ್ಲಿ ಮಕ್ಕಳಾಗಿ, ಆ ಮಕ್ಕಳಿಗೆ ತಾಯಿಯಾಗಿ ಭೇದ ಭಾವ ಅನ್ನೋದೇ ಇರಲಿಲ್ಲ ಅವರಲ್ಲಿ. ಅಷ್ಟು ಅವರು ಉನ್ನತವಾಗಿ ಅವರ ಒಂದು ಅವ್ರ ಸ್ವಭಾವನ ಹೇಳ್ಬೇಕು ಅಂತಂದರೆ ಒಂದು ದಿನವೆಲ್ಲ ಹೇಳಿದ್ರು ಸಾಕಾಗೋದಿಲ್ಲ, ಅಂತಹ ವ್ಯಕ್ತಿತ್ವ ಅವ್ರದ್ದು. ಅವರು ಇಂತಹ ಶಿಕ್ಷಕಿ ನಮ್ಮ ಶಾಲೆಗೆ ಬಂದ ಮೇಲೆ ಕೆ ಸೆಟ್ ಪರೀಕ್ಷೆನ ಪಾಸ್ ಮಾಡಿ ಯಾರಿಗೂ ಗೊತ್ತಿಲ್ಲ, ಅವ್ರು ಪಾಸ್ ಆದಾಗ ನಮಗೆ ಮಾತ್ರ ತಿಳಿತು, ನಾವು ಬೇರೆಯವ್ರಿಗೆ ಹೇಳಿದ್ರೆ ಬಿಡಿ ಸರ್ ಅದೆಲ್ಲ ಏನು ಮಹಾ ಅಂತಾರೆ. ಅಂತಹ ಒಂದು ಉನ್ನತ ಶಿಕ್ಷಣವನ್ನು ಪಡೆದಿದ್ದಾರೆ ಅವರು. ಅವರು ನಮ್ಮ ಶಾಲೆಗೆ ತುಂಬ ಎಷ್ಟು ಅವರ ಬೀಜ ಅಕ್ಷರದ ಬೀಜಗಳನ್ನ ಬಿತ್ತಿದ್ದಾರೆ ಅಂತಂದರೆ ಅದು ಮುಂದೊಂದಿನ ಹೆಮ್ಮರವಾಗಿ ಬೆಳೆದು ಅದರ ಫಲ ಸಿಗುತ್ತೆ, ಅಕ್ಷರದ ಫಲ. ಅಂತಹ ಒಂದು ವ್ಯಕ್ತಿತ್ವ ಅವ್ರದ್ದು. ಅವರು ನಮ್ಮ ಶಾಲೆಯಲ್ಲಿ ಬಹಳ ಉನ್ನತವಾದ ಒಂದು ವ್ಯಕ್ತಿತ್ವ ತೋರಿಸಿದ್ದಾರೆ. ಅವರು ಕೆ ಅವರ ಪಾಠ ಕೂಡ, ನಾನು ಅವ್ರ ಪಾಠ ಮಾಡಬೇಕಾದ್ರೆ ಪಕ್ಕದ ಶಾಲೆಯಲ್ಲಿದ್ದರೆ ಅಥವಾ ಆಫೀಸ್ ರೂಮಲ್ಲಿ ಕೂತ್ಕೊಂಡು ನಾನು ಪಾಠ ಕೇಳ್ತಾ ಇದ್ರೆ ಅವರು ಪಾಠ ನಾನು ಕೇಳಬೇಕು ಅಂತ ನಮ್ಗನ್ಸುತ್ತೆ. ಅವರಿಂದ ನಾನು ಸಹ ಕೇವಲ ನಮ್ಮ ಮಕ್ಕಳು ಅವರ ಮ- ವಿದ್ಯಾರ್ಥಿಗಳಲ್ಲ, ನಾವು ಕೂಡ ಒಂದು ರೀತಿಯಲ್ಲಿ ಅವರಲ್ಲಿ ಸಾಕಷ್ಟು ವಿದ್ಯಾಭ್ಯಾಸನ ಅಂದರೆ ಅನೇಕ ಪಾಠಗಳನ್ನು ಕಲ್ತಿದ್ದೀವಿ. ಅವರು ಅವ್ರಿಗೆ ನಾವು ಕೂಡ ಒಂದು ರೀತಿಯಲ್ಲಿ ಅಭಿಮಾನಿಗಳಾಗಿದ್ದೀವಿ. ಇಂತಹ ವ್ಯಕ್ತಿತ್ವ ಇರುವ ಅವರು ಈಗ ಸಹ ಸಹ ಪ್ರಾಧ್ಯಾಪಕರಾಗಿ ಬೆಳಗಾಂ ಜಿಲ್ಲೆಯ ಸವದತ್ತಿ ತಾಲೂಕಿನ ಸವದತ್ ಸವದತ್ತಿಯಲ್ಲಿ ಪದವಿ ಕಾಲೇಜಿಗೆ ಎಂಥ ಕಾಲೇಜು ಮೇಡಮ್? ಪ್ರಥಮ ದರ್ಜೆ ಕಾಲೇಜಲ್ಲಿ ಸಹ ಪ್ರಾಧ್ಯಾಪಕರಾಗಿ ಕೆಲಸಕ್ಕೆ ಸೇರಿದ್ದಾರೆ. ಇವರ ಒಂದು ಏಳಿಗೆಗೆ ಅವರ ಕುಟುಂಬ ಸಹ ಇವತ್ತು ನಾವು ನೆನೆಸ್ಕೋಬೇಕು. ಅವರೆಲ್ಲ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅವರ ಕುಟುಂಬದವರೊಂದಿಗೆ ಇವರು ಹಾಗೆ ಬಹಳ ಸಹೋದರತೆಯಿಂದ ಪ್ರೀತಿ ವಿಶ್ವಾಸದಿಂದ ಇರಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇವರು ಎಷ್ಟು ಬರೀ ಕೇವಲ ಅವ್ರ ಪ್ರಾಧ್ಯಾಪಕಿ ಅಷ್ಟೇ ಅಲ್ಲ, ಅವರು ಕವಿಗಳು ಕೂಡ ಹೌದು, ಕವನ ಕೂಡ ಬರಿತಾ ಇದ್ದಾರೆ. ಅವರು ಮುಂದೊಂದು ದಿನ ನಮ್ಮ ಕರ್ನಾಟಕಕ್ಕೆ ಒಂದು ಜ್ಞಾನಪೀಠ ಪ್ರಶಸ್ತಿ ತರ್ತಕ್ಕಂಥ ಒಂದು ಅರ್ಹತೆ ಇದೆ ಅಂತ ಅಂದ್ಬಿಟ್ಟು ನಾನು ಈ ಸಮಯದಲ್ಲಿ ಭಾವಿಸ್ತಾ, ಅವ್ರ ಜೀವನದಲ್ಲಿ ಮುಂದೆ ಅವರು ತುಂಬ ಒಳ್ಳೆ ದೊಡ್ಡ ವ್ಯಕ್ತಿಯಾಗಿ ಬೆಳೀಲಿ ಹಾಗೂ ಮುಂದಿನ ಎಲ್ಲ ವಿದ್ಯಾರ್ಥಿಗಳಿಗೆ ಅವ್ರ ಮಾದರಿಯಾಗಿರಲಿ, ಅವರಿಂದ ಸಾಕಷ್ಟು ಬೆಳೀಲಿ, ಅವರ ಜೀವನ, ಅವರ ವೃತ್ತಿ ಜೀವನ, ಅವರ ವೈಯಕ್ತಿಕ ಜೀವನ ಸುಖಮಯವಾಗಿರಲಿ ಅಂತ ನಾನು ಆಶಿಸ್ತಾ, ಎಲ್ಲರ ಪರವಾಗಿ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ.
ಈ ಒಂದು ಸಂದರ್ಭದಲ್ಲಿ ನಾನು ಈ ಶಾಲೆಯಲ್ಲಿ ಸುಮಾರು ಹದಿನೇಳು ವರ್ಷಗಳ ಕಾಲ ಸೇವೆ ಸಲ್ಲಿಸ ಸಲ್ಲಿಸಿದೆ. ಆ ಪ್ರಾರಂಭದಲ್ಲಿ ನಾನು ಬಂದ ಪ್ರಾರಂಭದಲ್ಲಿ ಮೇಡಮು ಇಂಟರ್ನ್ಶಿಪ್ಪಿಗೆ ಬಂದಿದ್ರು ಇಂಟರ್ನ್ಶಿಪ್ಪಿಗೆ ಬಂದಿದ್ರು ಮೇಡಮ್ ಮೂರು ತಿಂಗಳು ಟ್ರೈನಿಂಗ್ ಮಾಡಿಕೊಂಡು. ಆವಾಗಲೇ ಅವ್ರು ಎಷ್ಟು ಸೌಮ್ಯ ಅಂದರೆ ಎಲ್ಲೂ ಮಾತಾಡ್ತಿರೋ ಎಲ್ಲೋ ಅವರು ಆರು ಜನ ಏನೋ ಒಟ್ಟಿಗೆ ಬಂದಿದ್ರು. ಆರು ಜನ ಬಂದ್ರು ಇವ್ರು ಎಲ್ಲಿದ್ದಾರೆ ಅಂತಲೇ ಗೊತ್ತಿರಲಿಲ್ಲ, ಆ ಥರ ಇದ್ದು ಹೋಗಿರೋರು. ಮತ್ತೆ ಪುನಃ ನಮ್ಮ ಸ್ಕೂಲಿಗೆ ಕರ್ತವ್ಯ ನಿರ್ವಹಿಸೋಕೆ ಬಂದರು. ಸುಮಾರು ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಎರಡು ವರ್ಷಗಳ ಕಾಲ ಕರ್ತವ್ಯವನ್ನು ನಿರ್ವಹಿ ನಿರ್ವಹಿಸಿದರು. ಆ ಸಂದರ್ಭದಲ್ಲೂ ಸಹ ಅವರು ಎಷ್ಟು ಸಿಂಪಲ್ ಆಗಿರೋರು ಅಂದರೆ, ಅವರು ಜಿ ಪಿ ಟಿ ಮಾಡ್ಕೊಂಡು ಬಂದಿದ್ರು ಅಂದರೆ ಒಂದು ಗ್ರೇಡ್ ಜಾಸ್ತಿ ಅನ್ನೋ ಥರ ಲೆಕ್ಕ. ಈಗ ನಮ್ಮ ಟೀಚರ್ ಇದರಲ್ಲಿ ಜಿ ನಮಗಿಂತ ಒಂದು ಗ್ರೇಡ್ ಮುಂದೆ ಮೇಲೆ. ಈಗ ಬೇರೆ ಟೀಚರ್ಸ್ಗಳನ್ನು ಹೋಲಿಸ್ಕೊಂಡ್ರೆ ನಾವು ಯಾಕೆ ಮಾಡಬೇಕು, ನಾವು ಯಾಕೆ ಒಂದು ಎರಡಕ್ಕೆ ಯಾಕೆ ಹೋಗ್ಬೇಕು ಅಂತ ಕೆಲವೊಂದು ಸ್ಕೂಲಲ್ಲಿ ಅದೇ ದೊಡ್ಡ ವಿಚಾರಗಳಾಗಿರ್ತವೆ. ಅಂತಹ ಸಂದರ್ಭದಲ್ಲೂ ಸಹ ನಾವು ಮಾಡ್ತೀವಿ ಬಿಡಿ ಸಹ ಅಂತ ಅವರೇ ಸ್ವತಃ ಒಪ್ಕೊಂಡೋಗಿ ಆ ನಲಿಕಲಿ ಮಕ್ಳಿಗೆ ಎಷ್ಟು ಚೆನ್ನಾಗಿ ಕಲ್ಸವ್ರೆ ಅಂದರೆ, ನನ್ನ ವೃತ್ತಿ ಜೀವನದಲ್ಲಿ ಒಂದು ಅವರ ಜ ನಮ್ಮ ಸಹೋದ್ಯೋಗಿ ಆಯ್ತು ನಮಗೆ ತುಂಬ ಹೆಮ್ಮೆ ಇದೆ. ಹಾಗೆಯೇ ಪ್ರೈಮರಿಯಿಂದ ಡಿಗ್ರಿ ಲೆವೆಲ್ಗೆ, ಡಿಗ್ರಿ ಕಾಲೇಜಿಗೆ ಲೆಕ್ಚರ್ ಆಗೋ ಲೆಕ್ಚರರ್ ಆಗೋದು ತುಂಬ ರೇರು. ಅಂಥ ನಾಲೆಡ್ಜ್ ಇದೆ ಅವ್ರ ಹತ್ರ. ಇನ್ನು ಮುಂದಕ್ಕೆ ಒಳ್ಳೆಯ ಒಂದು ಹೆಸರುವಾಸಿ ಆಗಲಿ, ನಮ್ಮ ಸ್ಟೇಟಲ್ಲಿ ಒಳ್ಳೆಯ ಹೆಸರು ತರಲಿ ಅಂತ ನಾನು ಆಸೆ.
ಈ ದಿನ ಹೊಸಪಾಳ್ಯ ಶಾಲೆಯಲ್ಲಿ ಇಲ್ಲಿ ಸೇವೆಯನ್ನು ಸಲ್ಲಿಸಿ ಇವತ್ತು ಸಹ ಪ್ರಾಧ್ಯಾಪಕ ಹುದ್ದೆಯನ್ನು ಅಲಂಕರಿಸಿ ವರ್ಗಾವಣೆಯಾಗಿ ಸವದತ್ತಿ ಯಲ್ಲಮ್ಮ ಸವದತ್ತಿ ತ ಶಾಲೆಯಲ್ಲಿ ಪದವಿ ಪೂರ್ವ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಅವ್ರು ಹೇಳ್ಬ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಸೌಮ್ಯ ಮೇಡಮ್ ಅವರು ಸೌಮ್ಯ ಸ್ವಭಾವದವರು. ಅವರು ಈ ಒಂದು ಚಿಕ್ಕ ವಯಸ್ಸಲ್ಲಿ ಇವತ್ತು ಪ್ರಾಧ್ಯಾಪಕ ಹುದ್ದೆಯನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಿ ಪ್ರಾಧ್ಯಾಪಕ ಹುದ್ದೆಯನ್ನು ಅಲಂಕರಿಸಿದ್ದಾರೆ ಅಂದರೆ ನಮ್ಮ ಊರಿಗೊಂದು ಹೆಮ್ಮೆಯ ವಿಷಯ ಇದು. ಈ ಒಂದು ಚಿಕ್ಕ ವಯಸ್ಸಿನಲ್ಲಿ ನಮ್ಮೂರಿಂದ ಒಂದು ಹೆಣ್ಮಗಳು ಇವತ್ತು ಬೆಳಗಾಂ ಜಿಲ್ಲೆಯ ಸವದತ್ತಿನ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಉಪನ್ಯಾಸಕವನ್ನು ಮಾಡೋಕ್ಕೆ ಹೊರಟಿದ್ದಾರೆ. ಅದು ಸರ್ಕಾರದ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಶಾಲೆಯ ಬಿಡುವಿನ ಅವಧಿಯಲ್ಲಿ ಹಗಲು ರಾತ್ರಿ ಕಷ್ಟಪಟ್ಟು ಈ ಒಂದು ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಅವರ ಮುಂದಿನ ವೃತ್ತಿ ಜೀವನ ತುಂಬ ಚೆನ್ನಾಗಿ ಸಾಗಲಿ. ಜೊತೆಗೆ ಇನ್ನೂ ಹೆಚ್ಚು ಹೆಚ್ಚು ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರ್ತವೆ. ಆ ಸವದತ್ತಿ ಯಲ್ಲಮ್ಮ ಅವ್ರಿಗೆ ಇನ್ನೂ ಆಶೀರ್ವಾದವನ್ನು ನೀಡಿ, ಇನ್ನು ದೊಡ್ಡ ದೊಡ್ಡ ಹುದ್ದೆಗಳಿದ್ದಾವೆ, I A S ಇದ್ದಾವೆ, ಕೆ ಎ ಎಸ್ ಇದ್ದಾವೆ, ಆ ಹುದ್ದೆನೂ ಸಹ ಅಲಂಕರಿಸಲಿ. ನಮ್ಮ ಊರಿಗೆ ಬುಕ್ಕಾಪಟ್ಟಣ ಗ್ರಾಮಕ್ಕೆ ಒಳ್ಳೆಯ ಹೆಸರನ್ನ ತರಲಿ ಅಂತ ನಾನಾದರೂ ಈ ಸಂದರ್ಭದಲ್ಲಿ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೇಡಮ್ ಅವರು ಅಂತ ಎಲ್ರಿಗೂ ಗೊತ್ತು. ಬಹುಶಃ ನಾನು ಕಂಡಂಗೆ ಸೌಮ್ಯ ಮೇಡಮ್ ಅವರು, ಅವ್ರ ಜೊತೆ ಮೂರು ತಿಂಗಳು, ಹೆಚ್ಚು ಕಡಿಮೆ ಮೂರು ತಿಂಗಳು ಕೆಲಸ ಮಾಡಿದ್ದೀನಿ. ನಾನು ಗಮನಿಸಿದ್ದಂತ ಏನಂದರೆ, ಎರಡೇ ಮಾತಲ್ಲಿ ಹೇಳ್ತೀನಿ. ಒಂದು, ಶಾಲೆಗೆ ಅವರು ಒಂಥರ ವರಪುತ್ರಿ ಇದ್ದಂಗೆ, ಊರಿಗೆ ದತ್ತುಪುತ್ರಿ ಇದ್ದಂಗೆ. ಬಹುಶಃ ಈ ಒಂದು ವರ್ಡ್ ಸಾಕು ಅನ್ಸುತ್ತೆ. ಎಲ್ಲ ಊರಿನ ಎಲ್ರಿಗೂ ಕೂಡ ಅಚ್ಚುಮೆಚ್ಚನಾಗಿದ್ರು. ನಾನು ಮೊನ್ನೆ ಲಾಸ್ಟ್ ಟೈಮ್ ಒಂದು ನಾಮಕರಣಕ್ಕೆ ಹೋಗಿದ್ದೆ, ಅವ್ರು ಹೇಳಿದ್ರು ಸೊಸೆ ಸೊಸೆ ಅಂತ ಇದ್ರು ಅವರು, ಅಣ್ಣವರು. ನಾನು ಅಂದ್ಕೊಂಡೆ ಹಂಗ ಏನು ಇಲ್ಲಿ ಊರವ್ರು ಏನು ನೆಂಟಸ್ಥಾನ ಇದಾರೆ ಅಂದ್ಕೊಂಡೆ, ಇಲ್ಲ ಗೊತ್ತಾಯ್ತು ಅಂದರೆ ಅವರು ಅಷ್ಟರ ಮಟ್ಟಿಗೆ ಊರಿನ ಜೊತೆ ಒಳ್ಳೆ ಒಳ್ಳೆ ಒಡನಾಟ ಇಟ್ಕೊಂಡಿದ್ರು. ನಿಜವಾಗ್ಲೂ ಕೂಡ ಅವರ ಎಲ್ಲರ ಪ್ರೀತಿಗೆ ಪಾತ್ರ ಆಗಿದ್ರು ಅವರು. ಅದು ಹೊರಡು ನಂಗೆ ಭಾಳ ಇಷ್ಟ ಆಯಿತು ಮೇಡಮ್ ಅವರಿಂದ. ಮತ್ತು ಶಾಲೆಗಷ್ಟೇ ಅವರು ಶಾಲೆಯನ್ನ ಮತ್ತು ಮಕ್ಕಳನ್ನ ಈ ಒಂದು ಸ್ಟಾಫನ್ನು ತುಂಬ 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 ಮಿಸ್ ಮಾಡ್ಕೊಂಡಿದ್ದಾರೆ. ಅವರ ಕಂಬನಿ ಮಿಡಿದ್ರು ಬಂದಾಗ ನೋಡಿದೆ ನಾನು. ಅಂದರೆ ಆ ಮಟ್ಟದ ಒಂದು ಅಟ್ಯಾಚ್ಮೆಂಟ್ ಅವ್ರಿಗೆ ಇತ್ತು. ಹಾಗಾಗಿ ಅವ್ರಿಗೆ ಮನಸ್ಸಿಲ್ಲ, ಆ್ಯಕ್ಚುಲಿ ಇಲ್ಲಿಂದ ಹೋಗಿರೋದು ಮನಸ್ಸಿಲ್ಲ ನಿಜವಾಗ್ಲೂ ಕೂಡ. ಅವರು ಚಿಕ್ಕ ಮಕ್ಕಳ ಜೊತೆಗೆ, ಈ ಊರಿನ ಜನಗಳ ಜೊತೆಗೆ ಅವ್ರಿಗೆ ಕಲಿಸೋದ್ರಲ್ಲಿ ತುಂಬ ಒಂದು ಇನ್ನೂ ಉತ್ಸಾಹ ಜಾಸ್ತಿ ಇತ್ತು. ಅದ್ರ ಜೊತೆ ಒಡನಾಟ ಇನ್ನೂ ಜಾಸ್ತಿ ಇತ್ತು. ಆದ್ರೂ ಕೂಡ ಅವ್ರಿಗೆ ದೇವರು ಇನ್ನೂ ಉನ್ನತ ಹುದ್ದೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ಇನ್ನೂ ಸಾಧನೆ ಮಾಡಲಿ. ಸಾಧ್ಯ ಆದರೆ ನನ್ನ ಆಸೆ ಪ್ರಕಾರ ಇನ್ನೊಂದು ನಮ್ಮ ತುಮಕೂರು ಯೂನಿವರ್ಸಿಟಿಗೆ ಏನಾದರೂ ಅವಕಾಶ ಆದರೆ ಉಪಕುಲಪತಿಗಳಾಗಿ ಬಂದ್ಬಿಡ್ಲಿ ಅಂತೇಳಿ ಬಯಸ್ತಾ ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವ್ರ ಜೊತೆ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದ್ಸಿ ನಮ್ಮ.
ದಕ್ಷಿಣ ಆಫ್ರಿಕಾದ ಅಧ್ಯಕ್ಷ ಆಗಿರ್ತಕ್ಕಂತಹ ನೆಲ್ಸನ್ ಮಂಡೇಲಾ ಅವರು ಒಂದು ಮಾತು ಹೇಳ್ತಾರೆ, Education is the powerful weapon, it will changes everything in the world. ಅಂದರೆ ಶಿಕ್ಷಣ ಅಂತಕ್ಕಂಥದ್ದು ಒಂದು ಮಹಾ ಆಯುಧ ಇದ್ದಂತೆ. ಇದು ಪ್ರಪಂಚದಲ್ಲಿ ಏನು ಬೇಕಾದರೂ ಅದು ಬದಲಾವಣೆಯನ್ನು ಮಾಡುತ್ತೆ ಅನ್ನೋದಕ್ಕೆ ನಮ್ಮ ಶಾಲೆಯ ನನ್ನ ಸಹೋದ್ಯೋಗಿ ಹಾಗೂ ನನ್ನ ಸನ್ಮಿತ್ರ ಇರ್ತಕ್ಕಂತಹ ಸೌಮ್ಯ ಮೇಡಮ್ ಅವರೇ ಕಾರಣ. ಅವರ ಒಂದು ಉದಾಹರಣೆ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೋಬೇಕು. ಯಾಕೆ ಅಂತಂದರೆ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೆರಡು ನಮ್ಮಿಬ್ಬರ ಭೇಟಿ ಬಿ ಒ ಕಚೇರಿ, ಶಿರಾ. ನಾನು ಮೂಮೆಂಟ್ ಆರ್ಡರ್ ತೊಗೊಳಕ್ಕೆ ಬಂದಿದ್ದೀನಿ, ಮೇಡಮು ಮೂಮೆಂಟ್ ಆರ್ಡರ್ ತೊಗೊಳಕ್ಕೆ ಬಂದಿದ್ದಾರೆ. ನಾನು ಮೂಮೆಂಟ್ ಆರ್ಡರ್ ತೊಗೊಳಕ್ಕೆ ನಿಂತ್ಕೊಂಡಿದ್ರೆ ಮೇಡಮ್ ಈ ಕಡೆ ನಿಂತಿದ್ದಾರೆ. ನಾನು ಕೊಡಿ, ನಾನು ಬಂದು ಎರಡು ದಿನ ಆಯಿತು, ಯಾಕೆ ಇನ್ನೂ ಕೊಟ್ಟಿಲ್ಲ ನನಗೆ ಆರ್ಡ್ರು ಅಂತ ಕೇಳ್ತಾ ಇದ್ದೀನಿ. ಮೇಡಮ್ ನಿಂತಿರೋದು ನೋಡಿ ನಾನು ಯಾರೋ ಕಾಲೇಜು ವಿದ್ಯಾರ್ಥಿನಿ ಸೈನ್ ಹಾಕಿಸ್ಕೊಳಕ್ಕೆ ಬಂದಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಆಗ ನಾನು ಯಾಕ್ರಿ ಕೊಡಲಿಲ್ಲ, ಇನ್ನೂ ಮೂರು ದಿನ ಆಯ್ತಲ್ಲ, ಇನ್ನೂ ಎಷ್ಟು ದಿನ ಬೇಕಿಲ್ಲ ಅಂತಂದೆ. ಮೇಡಮ್ ಅಲ್ಲೇ ನಿಂತಿದ್ದರು. ಸರ್ ನಾನು ಬಂದು ಎರಡು ದಿನ ಆಯಿತು, ನಂದು ಕೊಡಿ ಅಂದರು. ಹಾಂ, ಅಂದರೆ ಇವ್ರು ನಮ್ಮ ಶಿಕ್ಷಕರ, ನಾನು ಯಾರೋ ವಿದ್ಯಾರ್ಥಿನಿ ಅಂದ್ಕೊಂಡ್ಬಿಟ್ಟಿದ್ನಲ್ಲ ಅಂತೇಳಿ ಆಗ ನಾನು ಪರಿಚಯ ಮಾಡಿಕೊಂಡೆ. ಮೇಡಮ್ ನೀವು ಎಲ್ಲಿಂದ ಬಂದಿದ್ದೀರಾ? ಸರ್ ನಾನು ಚಿತ್ರದುರ್ಗದಿಂದ ಬಂದಿದ್ದೀನಿ ಸರ್ ಅಂದರು. ನಾನು ಮೈಸೂರಿಂದ ಬಂದಿದ್ದೀನಿ ಮೇಡಮ್, ನಾನು ಬಂದು ಎರಡು ದಿನ ಆಯಿತು, ಮೂಮೆಂಟ್ ಆರ್ಡ್ರಿಗೆ ಕಾಯ್ತಾ ಇದ್ದೀನಿ. ಯಾವ ಶಾಲೆ ಮೇಡಮ್ ಅಂತ ಅಂದೆ. ಶಿಕ್ಷಕರು ಅಂತ ಅಂದಮೇಲೆ ನಮ್ಮಲ್ಲಿ ಪರಸ್ಪರ ಒಂದು ಅನ್ಯೋನ್ಯತೆ ಇರುತ್ತೆ, ಮತ್ತೊಬ್ಬರನ್ನ ನೋಡಿದಾಗ ಪರಸ್ಪರ ವಿಚಾರಿಸಬೇಕು ಅಂತಕ್ಕಂತಹ ಭಾವನೆಗಳು ಬರ್ತವೆ. ಅದೇ ರೀತಿ ವಿಚಾರಿಸಿದಾಗ ಅವರು, ಸರ್ ನಾನು ಓಬಳಾಪುರ ಅಂತೇಳಿ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಓಬಳಾಪುರದಿಂದ ನಾನು ಶಿರಾ ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿ ಹೊಸಪಾಳ್ಯಕ್ಕೆ ನಾನು ವರ್ಗಾವಣೆ ಆಗಿದ್ದೀನಿ ಸರ್ ಅಂತ ಹೇಳಿದರು. ಓ ಮೇಡಮ್, ಏನಿದು ಮಿರಾಕಲು, ನಾನು ಸಹ ಅದೇ ಶಾಲೆಗೆ ವರ್ಗಾವಣೆಯಾಗಿ ಬಂದಿದ್ದೀನಿ. ನನಗೆ ಖುಷಿ ಆಯಿತು. ಏನು ಅಂತಂದರೆ ನಾನು ಹೊಸಪಾಳ್ಯವನ್ನು ನೋಡಿರಲಿಲ್ಲ, ನಂದು ಸ್ವಂತ ಊರು ಆಗಲವಾಡಿ. ಇದೇ ಊರಿನ ನರಸಿಂಹಯ್ಯ ಅಂತಕ್ಕಂಥವ್ರು ನನ್ನ ನೆಚ್ಚಿನ ಕನ್ನಡ ಶಿಕ್ಷಕರು ಹೈಸ್ಕೂಲ್ನಲ್ಲಿ, ಅವರಿಗಿಲ್ಲ. ಆಗ ಓ ನನಗೆ ಖುಷಿ ಆಯಿತು. ಅಂದರೆ ನನ್ನ ನಾನು ಹೋಗ್ತಕ್ಕಂಥ ಶಾಲೆಗೆ, ನನ್ನ ಶಾಲೆಗೆ ಮತ್ತೊಬ್ಬರು ಶಿಕ್ಷಕರು ಬಂದಿದ್ದಾರೆ ಅಂತಕ್ಕಂತಹ ಧೈರ್ಯ ಬಂತು ನನಗೆ. ಯಾಕೆಂದರೆ ಇಲ್ಲೇ ಶಾಲೆಯ ಬಗ್ಗೆ, ಈ ಶಾಲೆ ಎಲ್ಲಿದೆ ಅಂತಕ್ಕಂಥದ್ದು ಏನು ಗೊತ್ತಿರಲಿಲ್ಲ. ಹಾಗಾಗಿ ಅವರ ಪರಿಚಯ ಅನಿವಾರ್ಯ ಆದರೂ ಆ ಸಂದರ್ಭಕ್ಕೆ ನನಗೆ ಎಷ್ಟೋ ಧೈರ್ಯ ತುಂಬಿತು. ಯಾಕೆ ಅಂತಂದರೆ ನನ್ನ ಶಾಲೆಯ ಸಹೋದ್ಯೋಗಿಯೊಬ್ಬರು ನನ್ನ ಜೊತೆಯಲ್ಲಿದ್ದಾರೆ ಹೀಗೆ, ಅಂದರೆ ನಾನಿನ್ನೂ ಆರ್ಡರ್ ತಗೊಂಡಿಲ್ಲ, ಇದ್ದಾರೆ ಅನ್ನುವಷ್ಟು ಧೈರ್ಯ ಬಂತು.